ಏನಪ್ಪ? ಯೋಯ್, ಏನಪ್ಪ?
ನಾನು ಮಾತಾಡಿಸ್ಬೇಡ ನೀನು, ಹೋಗ್ತಿರಿ ಇಲ್ಲಿಂದನ. ಮಾತಾಡ್ಸಿದಿ ಅಂದ್ರೆ ಸರಿ ಹೋಗಲ್ಲ ನೀನು.
ಅಯ್ಯೋ ಬಾ, ಗಂಡನ ಹೆಂಡ್ತಿ ಮಾತಾಡಿಸ್ಬಾರ್ದೆ? ನೀನೇನೇನು ಇದ್ರಂತನಾಗಿದ್ದಿ? ಅಲ್ಲ, ಗಂಡನ ಹೆಂಡ್ತಿ ಮಾತಾಡಿಸ್ಬೇಡ ಏನು? ನೀನು ನನ್ನ ಗಂಡ ಅಲ್ವಿ?
ಅಲ್ಲ ಕಣೆ, ಅಲ್ಲ. ಹಾಂ, ನೀನು ನನ್ನ ಹೆಂಡ್ತಿನೇ ಅಲ್ಲ, ಹೋಗು.
ನೀನು ಹೇಳ್ಬೋದು ನೀನು ನನ್ನ ಹೆಂಡ್ತಿ ಅಲ್ಲ ಅಂತ. ನಾನು ಹೇಳ್ತೀನಿ ನೀನೇ ನನ್ನ ಗಂಡ ಅಂತ. ನನಗೆ ನಿನ್ನ ಬಿಟ್ಟಿರೋಕ್ಕಾಗಲ್ಲ ಬಾ. ಅಲ್ಲೇ ಸೌಕತಿ ಅಮ್ಮರ ಮನೆಯಾಗೆ ಇರಾನ. ಯಾಕೆ ನೀನು ಸುಮ್ಮನೆ? ನಾವೀಗ ಗಂಡ ಹೆಂಡ್ತಿ ಯಾವತ್ತೂ ಮದುವೆ ಆದಾಗಿಂದ ಯಾವತ್ತೂ ನಾವು ದೂರ ಆಗಿಲ್ಲ ಯಾವ ವಿಷಯಕ್ಕೂ. ಯಾವಾಗಲೂ ನಾವು ಚೆನ್ನಾಗೇ ಇದ್ದವರು. ಅದಕ್ಕೆ ಇವಾಗ ಯಾಕೆ ಜಗಳ ಆಡ್ಕೊಂಡು ಯಾಕೆ ದೂರ ಇರಬೇಕು? ಅದಕ್ಕೆ ಬಾ, ಸುಮ್ಮನೆ ಚೆನ್ನಾಗಿ ಇಟ್ಕೊಂಡು ಹೋಗೋಣ. ಅಲ್ಲೇ ಸೌಕಾತಿ ಅಮ್ಮರಲ್ದಾಗೆ ಇವಾಗ ಕೆಲಸ ಐತೆ, ಅದಕ್ಕೇನೆ ಕೆಲಸ ಮಾಡ್ಕೊಂಡು ಹೋಗೋಣ ಬಾ. ಇಲ್ಲೇನು ಕೆಲಸ ಮಾಡ್ತಿ? ಇಲ್ಲೇನು ಇರ್ತಿ, ಅಲ್ಲೇ ಇರೋಣ ಬಾ.
ನಾನು ಎಲ್ಗೂ ಬರಲ್ವೇ, ನಾನು ಎಲ್ಗೂ ಬರಲ್ಲ, ಯಾವ ಸಾವ್ಕಾತಿ ಹೊಲ್ತಕ್ಕ ಬರಲ್ಲ, ಎಲ್ಗೂ ಬರಲ್ಲ. ಸುಮ್ಮನೆ ಇಲ್ಲಿಂದ ಹೋಗ್ತಾ ಇರೋ ಹಸಿಕೆ. ಹಾಂ, ನಾನು ಮಾತಾಡಿಸ್ಬೇಡ ನೀನು.
ಯಾಕೆ ಮಾವ, ಏನಾಯ್ತು?
ನೋಡಮ್ಮ, ಸಾವ್ಕಾತಿ ಹೊಲ್ದಕ್ಕೆ ಕೆಲ್ಸಕ್ಕೆ ಹೋಗೋಣ ಬಾ, ಅವ್ರ ಮನೆಯಾಗಿರೋಣ ಅಂತಾಳೆ. ಹೋಗಿ ಆಲೆ ಎಲ್ಲರ ಮನೆಯಾಗಿದ್ದೋ ಎಲ್ಲ ಪುಡ್ರೋಸಿದ್ದ ಐತಿ. ನಮ್ಗೆ ಎಲ್ಗೋದ್ರೂ ಉಳಿಗಾಲಿಲ್ಲ, ನಮ್ಮ ಮನೆಯಾಗ ನಾವು ಇರಬೇಕು. ನಾನು ಹೆಂಗನ ನೆಮ್ಮದಿಯಾಗ ಇದ್ದೀನಿ. ಹ್ಞೂ, ನನಗೆ ಇವತ್ತು ನನ್ನ ನೆಮ್ಮದಿ ಹಾಳು ಮಾಡಬೇಡ, ಸುಮ್ಮನೆ ನಾವು ಹೋಗೋದು ಕಲಿ. ನಾನು ಹೆಂಗ ನಾನು ಸೊಸೈಟಾಗೆ ಕೈಲಾದೊಟ್ಟು ಬದುಕು ಮಾಡ್ಕೊಂಡು ಕೈಲಾದೊಟ್ಟ ಮಾಡಿಕ್ಕಿ ನಮ್ಗೆ ಹೆಂಗೆ ವಾಟ್ ತುಂಬ ಮುದ್ದಿಕ್ಕುತ್ತೆ ಉಮ್ತೀನಿ, ಮಾಡಿಕ್ಷಣ ಉಮ್ತೀನಿ. ಇವತ್ತು ಹೆಂಗೆ ನಾನು ಸೊಸೆ ಮಾಡಿಕ್ಕುತ್ತಿ, ಹಾಂ, ಕೈಲಾದೊಟ್ಟು ಬದುಕು ಮಾಡ್ತೀನಿ, ಕೈಲಾದೊಟ್ಟು ಉಮ್ತೀನಿ, ಒಟ್ಟು ಸೇರುತ್ತಾ ಆಟು ಉಮ್ತೀನಿ.
ಇವನ್ ಮಂತ್ ಬಾ, ಏನು ಯಾರೇನು ಇದು ಮಾಡಲ್ಲ. ಏಳೇ ನಿಮ್ಮ ಮಾಮ್ಗೆ ಗಂಡ ಹೆಂಡ್ತಿನ ಇಬ್ಬರನ್ನು ದೂರ ಮಾಡ್ತೀಯಲ್ಲ. ನಾವು ಯಾವತ್ತೂ ನಾವು ದೂರ ಇಲ್ಲ ಗಂಡ ಹೆಂಡ್ತಿ. ನಮ್ಮನ್ನ ಗಂಡ ಹೆಂಡ್ತಿ ದೂರ ಮಾಡಬೇಡ ನೀನು. ನಾನು ಯಾಕೆ ದೂರ ಮಾಡೋಣ? ಬಂದ್ರೆ ಈಗಲೇ ಕರ್ಕೊಂಡು ಹೋಗಮ್ಮ. ನಾನೀಗ ಮಮ್ಮ ನೀವು ಗಂಡ ಹೆಂಡ್ತಿ ದೂರ ಇರಬೇಕು, ಬೇರೆ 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 ಮಾಡ್ಬೇಕು ಅಂಬೋದೇನಿಲ್ಲ ನನಗೆ. ಈಗ ಹೋಗೋದಾದ್ರೆ ಹೋಗ್ಬಿಡು. ನಾನಂತೂ ಯಮ್ಮನ ಮನೆಗೆ ಬಿಡಿಸ್ಕೊಂಬಲ್ಲ ಅಷ್ಟೇ.
ಹೋಗ ಮತ್ತೆ ನನಗೇನು ಏಳೇನೇನು ಹೆಂಡ್ತಿ ಇರಲೇಬೇಕು ಅಂಬೋದೇನಿಲ್ಲ ನಮಗೇನು ಏನು ಇವಾಗೇನು ಅವೆಲ್ಲ ಏನಿಲ್ಲ. ನಾನು ಹೆಂಗೆ ನೆಮ್ಮದಿಯಾಗಿ ಇವಾಗ ಈಗ ಕೈಲ ದೊಡ್ಡ ಬದುಕು ಮಾಡಿ ಹೊಟ್ಟೆ ತುಂಬ ಉಣ್ಕೊಂಡು ನೆಮ್ಮದಿ ನಿದ್ದೆ ಮಾಡ್ತೀನಿ, ಕಣ್ ತುಂಬ ನಿದ್ದೆ ಮಾಡ್ತೀನಿ ಅಷ್ಟೇ. ನಾನು ಏನು ಯಾತೇನು ತಲೆ ಕೆಡ್ಸಿ ಮಲ್ಕೊಳಮ್ಮ ಇವಾಗ. ನನ್ನ ಪಾಡಿಗೆ ನಾನೀಗ ಸೇನಕ್ಕೈತೀನಿ, ಹೊಟ್ಟೆ ತುಂಬ ಮಾಡಿಕ್ತೀಯ ಉಮ್ತೀನಿ. ಹ್ಞೂ, ಈಗ ನೀನು ಇವತ್ತು ಹಿಂಗೆ ಮಾಡಿಕ್ತೀಯ ಅಂದ್ರೆ ನೀನು ಅನ್ಬಾರ್ದು ಕಣಮ್ಮ. ಅದಕ್ಕೆ ಇವತ್ತು ಇವಳು ಸವಾಸ್ ಬೇಡ. ಹ್ಞೂ, ಹೋಗಿ ಅಲ್ಲಿ ಅನ್ಭವಿಸಿದ್ದೀನಿ, ನಾನು ಎಲ್ಲಿಗೂ ಹೋಗಲ್ಲ ಕಣಮ್ಮ.
ಮಾಮ ಬರಲ್ವಂತೆ, ಹೋಗ್ ಸುಮ್ಮನೆ ಮಾಮನ ಬಲವಂತ ಮಾಡಬೇಡ. ಗಂಡ ಹೆಂಡ್ತಿನ ದೂರ ಮಾಡ್ತೀಯಲ್ಲ ನೀನು? ಹಾಂ, ನಾವಿಬ್ರು ಗಂಡ ಹೆಂಡ್ತಿ ನಾವು ಹೆಂಗಿದ್ದಾರ ಗೊತ್ತೇ? ಹಾಂ, ನಾವು ಜೊತೆಗಿರ್ಬೇಕು ಗಂಡ ಹೆಂಡತಿ ಎಂಬುದು ಆಸೆ ಇರಲ್ವಿ? ಹಾಂ, ನಮಗೆ ನಮ್ಮ ಅಯ್ಯಪ್ಪನ ಬಿಟ್ಟು ನಾನು ಯಾವತ್ತೂ ಇಲ್ಲ. ನಮ್ಮ ಅಯ್ಯಪ್ಪನ ಒಂದು ದಿವ್ಸಕ್ಕೆ ನನಗೆ ನೋಡಲಿಲ್ಲ ಅಂದ್ರೆ ಒಂಥರ ನನಗೆ ನೋಡ್ಲಿಲ್ವಲ್ಲಪ್ಪ, ನಮ್ಮ ಅಯ್ಯಪ್ಪ ಇಲ್ವಲ್ಲಪ್ಪ, ಎಲ್ಗಾನ ಊರಿಗೆ ಕೇರಿಗೆ ಹೋದ್ರು ನಾವು ಎಲ್ಲಿಗೋ ಜೊತೆಗೆ ಹೋಗ್ತಿದ್ವಿ ಗೊತ್ತೇ? ಹ್ಞೂ, ನಾವು ಯಾವತ್ತೂ ನಾನು ನಮ್ಮ ಅಯ್ಯಪ್ಪ ಹಂಗೇನೆ. ನೀನು ಗಂಡ ಹೆಂಡ್ತಿನ ದೂರ ಮಾಡ್ತೀಯ, ಕಳಿಸು ಸುಮ್ಮ. ಹ್ಞೂ, ಸಾವ್ಕಾತಿ ಹೊಲ್ದಾಗೆ ನಾವು ಬದುಕು ಮಾಡ್ಕೊಂಡು ಅಲ್ಲೇ ಅವ್ರ ಮನೆಗೆ ಉಂಡ್ಕೊಂಡು ತಿನ್ಕೊಂಡು ಅವ್ರದ್ದೇ ಎಲ್ಲ ಬದುಕು ಮಾಡ್ಕೊಂಡು ಹೆಂಗ ನಾವು ನೆಮ್ಮದಿಯಾಗಿರ್ತೀವಿ, ಕಳಿಸು. ಕರ್ಕೊಂಡು ಹೋಗೋ ಮಾಮ ಬರಲ್ಲ ಅಂತ ಐತೆ ಅಂತ ಹೇಳಿದ್ದು, ಬರೋದಾದ್ರೆ ಕರ್ಕೊಂಡು ಹೋಗು. ಬದುಕು ಮಾಡೋರು ಇಲ್ದಂಗೆ ಆಗ್ತಾರಲ್ಲ ಅದಕ್ಕೆ. ಇಲ್ಲಿ ಸೌದೆ ತಂದು ಕೊಡೋರು, ಬಾಗ್ಲುಗಳದೆಲ್ಲ ಕಸ ಹೊಡಿಯೋರು, ಅದು ಇದು ಕಾಯಿ ಪಾಯಿ ಸುಲ್ ಕೊಡೋರು, ಹಾಂ, ಯಾತನ ಕೂಲಿ ಹೋಗಿ ಒಂದು 500 ಸಾವಿರ ತಂದು ಕೊಡೋರು ಇಲ್ದಂಗೆ ಆಗ್ತಾರಲ್ಲ ಅದಕ್ಕೆ. ಕೂಲಿ ಪಾಲಿ ಹೋಗ್ತಾನ ಅಯ್ಯಪ್ಪ, ಒಂದು 500 ರೂಪಾಯಿ ತಾಮನ್ ಕೊಡ್ತಾನೆ ದಿನಾನ ಅದಕ್ಕೆ. ಅದೇ ಕೂಲಿ ನಾನಿದ್ದಾಗಲೇ ಮಾಡಿದ್ರಿ ಈಗ ಸಸ್ ಬಂದಾಗ ಬುದ್ಧಿ ಬಂದೈತಿ ಈ ಅಪ್ಪಗೆ ಸಸ್ ಬಂದಾಗ. ಈಗ ಏನು ದಿನ ಕೂಲಿ ಹೋಗಿ 500 ರೂಪಾಯಿ ಸಸಿಕಾಯಿ ಹೆಂಡತಿ ಕೈಗೆ ಎಂದಾನ 500 ರೂಪಾಯಿ ದುಡ್ಡು ತಂದು ಬಂದು ಕೊಟ್ಟಿದ್ದೀಯ, ಇವಳ ಕೈಗೆ ತಮ್ಮಂಗೆ ಕೊಡ್ತಾ ಇದೆಯಲ್ಲ ನೀನು. ಬಾ ಸುಮ್ಮನೆ, ಬಾ ಸುಮ್ಮನೆ, ಸಾವ್ಕಾತಿ ಹೊಲ್ದಾಗೆ ಮಾಡು, ಅಲ್ಲೇನೆ ದುಡ್ಡು 500 ರೂಪಾಯಿ ತಾಂಬ ಸಾಕು. ಬಾ. ಓ, ನನ್ನ ಕೈಗೆ ತಮ್ಮನ್ ಕೊಟ್ಟಿಲ್ಲ, ಇವಳ ಕೈಗೆ ತಮ್ಮನ್ ಕೊಡ್ತೀಯ.
ಏಯ್, ನೀನು ಸುಮ್ಮನೆ ಕಲಿ, ನನಗೆ ಇಷ್ಟ ಬಂದಂಗೆ ನಾನು ಇರ್ತೀನಿ. ಮತ್ತು ಮುದ್ದೆ ಇಕ್ತಾರೆ ಏನೋ ವಾರದಾಗೆ ನಾನೊಂದು 4 ದಿನ ಹೋಗ್ತೀನಿ, 4 ದಿನ ಮನೆಯಾಗಿರ್ತೀನಿ ಅಷ್ಟೇ. ಅವರೇನು ಹೋಗ್ಲೇಬೇಡ ಉಂಡ್ಕೊಂಡು ಏನೋ ಎರಡು ಸೌದೆ ಪದೇ ತಂದು ಹಾಕ್ಕೊಂಡು ಇರು ಅಂತಾರೆ. ನನ್ನ ಮಗ ಸೊಸೆನೂ ಯಾವತ್ತೂ ನೀನು ಕೂಲಿ ಹೋಗಪ್ಪ ಅಂತ ಹೇಳಲ್ಲ, ನಾನೇ ಕೂಕೊಂಡಿರ್ದಲ್ದಲ್ಲೇ ಹೋಗ್ತೀನಿ. ಹ್ಞೂ.
ಈಗ ಬುದ್ಧಿ ಬಂದೈತಿ ಈಗ. ಹಾಂ, ಅಲ್ಲೇ ಊರು ಹೋಗಂಬುತ್ತೆ, ಕಾಡು ಬಾ ಅಂಬುತ್ತೆ, ಇವಾಗ ಬುದ್ಧಿ ಬಂದೈತಿ ನಿನಗೆ. ಯಾಕೆ ರಾಜಮ್ಮ? ನಾನು ನಮ್ಮಯ್ಯಪ್ಪ ಯೋಸೊಂದಿನ ಆತು ಬ್ಯಾರೆ ಬೇರೆ ಆಗಿ, ಅದಕ್ಕೆ ಬಾರಪ್ಪ ಸುಮ್ಮನೆ ಅಲ್ಲೇ ಇರೋಣ ಅಂತ ಹೇಳಿ ಹೇಳಿರೇ, ಈ ಅಪ್ಪ ಬೋರಲ್ಲ, ನಾನು ಸೊಸೆ ತೆಗಿರ್ತೀನಿ ಅಂತಾನೆ. ಅಲ್ಲ, ಸೊಸೆ ತೆಗಿರೋದ ಅಲ್ಲ ನೋಡಮ್ಮ, ಹೆಂಡ್ತಿ ತೆಗಿರ್ಬೇಕಾ ಸೊಸೆ ತೆಗಿರ್ಬೇಕಾ? ಏ ಹೋಗು, ಹ್ಞೂ ಶಂಭುಲಿಂಗಣೆ ಹೋಗು, ಇಬ್ರು ಗಂಡ ಹೆಂಡ್ತಿ ಅಂತ ತೆಗಿರ್ಬೇಕು, ಈ ವಯಸ್ಸಿಗೆ ದೂರ ಆಗಬಾರ್ದು, ಹೋಗಯ್ಯಣ. ಇಷ್ಟ ಇದ್ರೆ ಹೋಗ್ತಾರೆ, ನೀವೇನು ಹೇಳ್ಬೇಡ್ರಿ, ಅವ್ರಿಗೆ ಇಷ್ಟ ಇದ್ರೆ ಹೋಗ್ತೈತೆ, ನಮ್ಮ ಮಾಮ್ಗೆ ಇಷ್ಟ ಇದ್ರೆ ಹೋಗು ಅಂತ ನಾನು ಅದನ್ನೇ ಹೇಳ್ತಿರೋದು. ಅಲ್ಲ ಪಾಪ ಅವಳಿನ್ನೇ ಮಾಡ್ತಾಳೆ, ಅವಳು ಕರ್ದವಳೆ ಜೊತೆಗಿರೋಣ ಅಂತ, ಇಲ್ಲಾಂದ್ರೆ ಇವಳನ್ನಾದ್ರೂ ಈ ಮನೆಯಾಗ ಇರಿಸ್ಕೇಳ್ರಿ, ಇಲ್ಲ ಅಯ್ಯಪ್ಪನಾದ್ರೂ ಕಳಿಸ್ರಿ ಗೀತಮ್ಮ. ಇಬ್ಬರನ್ನು ದೂರ ದೂರ ಮಾಡಿರೋದು ಹೆಂಗೆ ಸರಿ ಆಗುತ್ತೆ ಗಂಡ ಹೆಂಡ್ತಿನ? ನೀನೇ ಹೇಳ್ಬಿಡು ಮಾಮ, ನಾವು ಯಾತ ಮಾತಾಡಂಗಿಲ್ಲ. ನಾವು ಯಾತನ ಮಾತಾಡಿದ್ರೆ ಗಂಡ ಹೆಂಡ್ತಿನ ದೂರ ಮಾಡಕ್ಕೆ ಹೇಳ್ತೀರಾ ಅಂತಾರೆ. ನಾವು ಯಾಕೆ ದೂರ ಮಾಡೋಣ, ದೂರ ಮಾಡೋದ್ರಿಂದ ನಮ್ಗೆ ಏನು ಬರಂಗೈತೆ? ಅದಕ್ಕೆ ನೀನೇ ಮಾತಾಡ್ಬಿಡು ಮಾಮ. ನೀನೇ ಅದೇನಿದ್ರು ಮಾತಾಡು. ಮಾತಾಡೋದೇನಿದ್ರು ಬಗೆಹರಿಸ್ಕೊಬಿಡು, ಸುಮ್ಮನೆ ಯಾಕೆ ಗುದ್ದಾಡೋದು ಬೇಡ.
ಸೊ ನಾನು ಬರಲ್ವೇ, ನಾನು ಬರಲ್ಲ. ಹ್ಞೂ, ಸುಮ್ಮನೆ ಹೋಗೋದು ಕಲಿ ಅಷ್ಟೇನು. ಹ್ಞೂ, ಸುಮ್ಮನೆ ಹೋಗು.
ಸೌಕತಿ ಅಮ್ಮರ ಮನೆಯಾಗ ಇದ್ದೀವಿ, ಸೌಕತಿ ಅಮ್ಮರ ಮನೆಯಾಗ ಇದ್ದೀವಲ್ಲ, ಇವಾಗ ತಿರಾನ ಬಂದು ಕಿಟ್ಟು ಇವಾಗ ಮದುವೆ ಆಗಿ ಅವನೇ. ಶೈಲನ ಅಲ್ಲಾದ್ರೂ ಇರಾನ ಬಾ, ಗಂಡ ಹೆಂಡತಿ ಒಂದು ತೆಗಿರ್ಬೇಕು, ನಾವು ಅಲ್ಲಿರಾನ. ಹ್ಞೂ, ಅವ್ನು ತೆಗಿರನ್ ಬಾರಪ್ಪ, ಅಲ್ಲೇ ಅವ್ರ ಮನೆಯಾಗ ಇದೀವಲ್ಲ ಅಲ್ಲಿರಾನ್ ಬಾ. ಯಾವ್ದಾನ ಒಂದು ಮಾಡು ಸಿಂಬಲಿಂಗಣ, ಇಲ್ಲಾಂದ್ರೆ ಅವಳನ್ನ ಇಲ್ಲಾದ್ರೂ ಇರಿಸ್ಕೆ ರಾಜಮ್ಮನ, ಇಲ್ಲ ರಾಜಮ್ಮನ ತಕ್ಕ ನೀನಾದ್ರೂ ಹೋಗು, ನಿನ್ನ ತಕ್ಕಾದ್ರೂ ಅವಳನ್ನಾದ್ರೂ ಬಿಡ್ಕ, ಹಂಗಾದ್ರೂ ಮಾಡ್ಕೆ. ಇಲ್ಲ ಇಬ್ರು ಗಂಡ ಹೆಂಡತಿ ಹಂಗೆ ದೂರಿ ಪಾಪ ಹೇಳತ್ತ. ಹ್ಞೂ, ಅವಳಿಗೂ ಬೇಜಾರಾಗುತ್ತೆ ಗಂಡ ಹೆಂಡತಿ ಅಂದ್ರೀಗ ಬಿಡಪ್ಪ, ಗಂಡಿಲ್ದಾರಾದ್ರೆ ಇಲ್ಲ ಬಿಡಪ್ಪ ಸತ್ತವನತ್ತ ಅನ್ಬೋದು. ಇದ್ದು ಕೊಟ್ಟು ಬೇರೆ ಬೇರೆ ಇರ್ಬೇಕಂದ್ರೆ ಅದು ಹೆಂಗೆ ಸರಿ ಆಗುತ್ತೆ? ಹ್ಞೂ, ಪಾಪ ಅವಳೆ ಯಾವತ್ತು ನಿನಗೆ ಆತ ಒಂದವಳಲ್ಲ, ಏನು ಹೆಂಗೆ ನೋಡ್ಕೊಂಡವಳೆ. ಅಲ್ಲ, ಈಗ ಸೊಸಿಗೆ ತಂದಾಕ್ತಾನೆ ಯಪ್ಪ. ಹ್ಞೂ, ಕೂಲಿ ಹೋಗ್ತಾನೆ, 500 ರೂಪಾಯಿ ದಿನ ದುಡ್ಡು ತಂದು ಕೊಡ್ತಾನೆ, ಎಲ್ಲ ಮಾಡ್ತಾನೆ. ಅದೇ ನನಗೆ ಮಾಡಿಕೊಟ್ಟಿದ್ರೆ, ನಮ್ಮ ಹುಡುಗಗೂ ಮಾಡಿಕೊಟ್ಟಿದ್ರೆ ನಾವು ಚೆನ್ನಾಗಿರ್ಬೋದಾಗಿತ್ತ? ಹಾಂ ನೋಡು, ಈಗ ಸೊಸಿಗೆಲ್ಲ ಸೌದೆ ತಗೊಡ್ದಾಕೋದು ಏನು, ಅವಳಿಗೆ ಇವಾಗ ಎಲ್ಲಿ ಕರ್ಕೊಂಡು ಹೋಗ್ತಾಳೋ ನಮ್ಮ ಅತ್ತೆ ನಮ್ಮ ಮಾವನ ಅಂತ ನೋಡ್ತಾಳೆ. ಹ್ಞೂ, ಅಯ್ಯೋ ನನಗೆ ನಾವೆಲ್ಲ ಇಲ್ಲಮ್ಮ, ನಾವೇ ನಮ್ಮ ಮಾಮನ್ ತಗ 1 ರೂಪಾಯಿ ದುಡ್ಡು ಇಸ್ಕೊಂಬಲ್ಲ, ಆ ಮಾಮನೆ ಹೋಗೋದು ನಮಗೆ ಕೊಡೋದಷ್ಟೇ. ಹ್ಞೂ, ಏನನ ಮಾತಾಡ್ಕೊಂಡು ಬಗ್ಗೆ ಹಿಡ್ಕೊಂಡ್ರೆ ನಾವು ಯಾರು ತಲೆ ಕೆಡಿಸ್ಕೊಂಬಂಗಿಲ್ಲ, ನಿಮ್ಮ ಬಗ್ಗೆನೇ ತಲೆ ಕೆಡಿಸ್ಕೊಂಬಲ್ಲ ನಾವು.
ಬರಲ್ಲ ಕಣೆ ನಾನು. ಈಗ ಎಲ್ಲಿಗೆ ಹೋದ್ರು ನಮ್ಮ ಮನೆಗೆ ನಾವು ಬರೋದು ತಪ್ಪಲ್ಲ. ನಾನು ಆಲೆ ಹೋಗಿದ್ದಾಗೈತೆ, ಅನ್ಭವಿಸಿದ್ದಾಗೈತೆ. ನಮಗೆಲ್ಲ ನಾವು ಹೋಗಿ ಮರ್ಯಾದೆ ಕಳ್ಕೊಂಬಕ್ತಾ ಇರಲ್ಲ. ಒಟ್ಟು ಬರೋದು, ಅವ್ರು ಹಸಿ ಕಳ್ಸೋದು, ಓಟ್ ಸವಾಸಲ್ಲ. ನಾನು ಆಲೆ ಹೋಗಿ ಸವಾಸಲ್ಲ ಅನ್ಭವಿಸಿದ್ದೀನಿ. ಅದಕ್ಕೆ ಹಂಗ ನಮ್ಮ ಹುಡ್ಗಕ್ಕೆ ಬಿಡ್ಕಣವನೇ ಮುದ್ದಿಕ್ತಾನೆ, ನನ್ನ ಸಸಿ ನೋಡ್ಕೊಂಬತ್ತೆ. ನಾನಂತೂ ಬರಲ್ಲ ಅಷ್ಟೇ, ಏನಾನ ಮಾಡ್ಕೆ. ಸುಮ್ಮನೆ ಏನಂಗೆ ತಲ್ ತಿಂತಾಳೆ, ಸುಮ್ಮನೆ ಹೋಗೋಣ ಅಂಬಲ್ಲಿ ಯಾವ್ದಾದ್ರು ಒಂದು ತಕೊಂಡು ಬರ್ತಾಳೆ ಇಲ್ಲಿ.
ನೋಡು ಹೋಗ್ ಮಾಮ ಅಂತ ಹೇಳಂಗೆ ಇಲ್ಲ ಅವಳು ಮಿಂಡ್ಗಾತಿ.
ಹ್ಞೂ, ನೋಡಿ, ಮಾಮ ಇವಾಗ ಚೆನ್ನಾಗಿ ತಂದಾಕ್ತಾನಲ್ಲ ಅದಕ್ಕೆ. ದಿನ 500 ರೂಪಾಯಿ ಕೂಲಿ ತಾಮನ್ ಕೊಡ್ತಾನೆ. ದಿನ 500 ರೂಪಾಯಿ ಕೂಲಿ, ಮಸ್ತ್ ದುಡ್ಡಾಗುತ್ತೆ ಅದಕ್ಕೆ. ಹ್ಞೂ, ಮಾಮ ಚೆನ್ನಾಗಿ ದುಡ್ಡು ತಂದು ಕೊಡ್ತಾನಂತ ಈಗ ಮೇ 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 ಅಂತಾನೆ ಅಂತಾಳೆ. ಅದಕ್ಕೆ ಮತ್ತೆ ಮಾಡಿ ಮಾಡಿಕ್ಕದ ಅವಳು. ಏನು ಸುಮ್ಮ ಸುಮ್ಮನೆ ಮಾಡಿಕ್ಕಲ್ಲ. ಎಲ್ಲ ಗೊತ್ತು. ಅದಕ್ಕೆ ನಾನು ಕರ್ಕೊಂಡು ಬಂದೆ. ಇವಾಗ ನಾನು ನಮ್ಮ ಕಿಟ್ಟ ತಗಾದ್ರೂ ಇರ್ತೀವಿ. ಶೈಲನ್ ಮದುವೆ ಆಗಿ ಅವಳೆ ಅಲ್ಲೇ ಇರ್ತೀವಿ ಉರ್ಕಂಬ್ಲೇಳಿ ಅವಳು. ಹ್ಞೂ, ನೋಡಪ್ಪ, ಎಲ್ಲ ನಾ ಎಲ್ಲ ಮಾಡ್ಕೊಡ್ತೀವಿ ತಡಿ, ನಮ್ಮ ಶೈಲಿಗೆ ಎಲ್ಲ ಮಾಡ್ಕೊಡ್ತೀವಿ, ಎಲ್ಲ ಅಲ್ಲೇ ಇರ್ತೀನಿ. ಹ್ಞೂ, ಅಲ್ಲೇ ಇದ್ದು ಅಯ್ಯಪ್ಪನ ಆಮೇಲೆ ಬಾ ಅಂದ್ರೆ ಬರ್ತಾನೆ ಅಷ್ಟೇ. ನಾವು ಈಗ ನಾನು ಯಾವತ್ತೂ ನನ್ನ ಅಯ್ಯಪ್ಪನ ಕೂಲಿಗೆ ಹೋಗಪ್ಪ ಅಂತ ಹೇಳ್ದಾಳಲ್ಲ, ಏನಿಲ್ಲ ಬಿಡು, ಅಯ್ಯಪ್ಪನ ಕೈಲಿ ಆಗಲ್ಲ ಆಗಲ್ಲ ಅಂತ ಸುಮ್ಮನೆ ಇದ್ದೀನಿ. ನೋಡಿ, ಆಗ ಎಲ್ಲ ಗನವ ಬದುಕು ಮಾಡ್ಸ್ಕೊಂಡು ಉಂಬಕ್ಕಿಕ್ತಾರೆ. ಯೋಟು ಬುದ್ಧಿವಂತ್ರಿ ಇವರು. ಮತ್ತು ದುಡ್ಡು ತಗೊಂಬಂದು ಕೊಡ್ತಾರೆ, ಇಕ್ತಾರೆ. ಹ್ಞೂ, ನೋಡಿ, ಇವಾಗ ಹೋಗ್ತಾನೆ, ಎಲ್ಲಿ ಹೋಗ್ತಾನೆ ನಮ್ಮ ಮಾಮ ಅಂತ ಹೆಂಗೆ ನೋಡ್ತಾಳೆ. ಭಾರಿ ಬುದ್ಧಿ, ಭಾರಿ ಬುದ್ಧಿ. ಹ್ಞೂ, ದುಡ್ಡು ಮಸ್ತ ಕೂಡ ಇದ್ದಾಳೆ, ಗಂಡನೂ ಮಸ್ತ ತಗೊಂಬಂದು ಕೊಡ್ತಾನೆ. ಹ್ಞೂ, ನೀನು ಕರ್ಕೊಂಡು ಹೋಗ್ಬಿಡ್ಬೇಡ ನಿಮ್ಮ ಅಯ್ಯಪ್ಪನೇ. ಹ್ಞೂ, ಬಿಡಬೇಡ, ಕರ್ಕೊಂಡು ಹೋಗು. ಹ್ಞೂ, ಬೋಲು ಬುದ್ಧಿ ಹೋಗಿದ್ದಿದ್ದಾವು. ಹ್ಞೂ, ಬುದ್ಧಿವಂತಿಕೆಲ್ಲ ಮಾಡಿ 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 ಕೆಂತಾಳೆ. ನೋಡಮ್ಮ, ಮಾಮನ್ ಕಳಿಸಲ್ಲ, ಹೋಗಿ ಮಾಮ ಅಮ್ಮ ಸುದ್ದಿ ಇಲ್ಲ, ಹೋಗಿ ಮಾಮ ನಾನು ನೋಡ್ಕೊಂಬಲ್ಲ, ಆ ಅತ್ತೆಯಿಂದ ಯಾಕೆ ದೂರ ಇರ್ತೀಯ ಅಂತ ಹೇಳಂಗೆ ಇಲ್ಲ. ಓ, ಭಾರಿ ಇದ್ದಾಳೆ. ನಾನು ನೋಡತಕ್ಕ ನೋಡ್ತೀನಿ, ಗಲಾಟೆ ಮಾಡ್ತೀನಿ, ಕಳ್ಸೈ ಅಂತ ಹೇಳಿ ಗಲಾಟೆ ಮಾಡ್ತೀನಿ. ಹ್ಞೂ, ಗಲಾಟೆ ಮಾಡಿದ್ರೆ ಕಳ್ಸೋದು. ಮತ್ತು ಗಲಾಟೆನೇ ಮಾಡು, ಗಲಾಟೆ ಮಾಡಿದ್ರೆ ಅವಳು ಕಳ್ಸೋದು. ಹ್ಞೂ, ಏನು ಏನು ಇವಾಗ ಮಾಮನ ಇಕ್ಕೇಣಿದೆಯಲ್ಲೇ ಅಂತ. ಹ್ಞೂ, ಏನು ಈಗ ಮಾಮ ಏನು ಹತ್ತಿಲ್ಲ ಅಂತೇಳಿ ಮಾಮನ್ ತಗೇನು ಚೆಲಾಟ ಆಡ್ತೀನಿ ನೀನು ಅಂತ ಯಾಕನ ಒಂದು ನಿಂಗೆ ಸಿಟ್ಟು ಬರಂಗೆ ಮಾತಾಡಬೇಕು. ಸಿಟ್ಟು ಬರಂಗೆ ಮಾತಾಡಿದ್ರೆ ಅವಾಗ ಹೋಗಿ ಮಾಮ ಅಂತ ಕಳಿಸ್ತಾರೆ. ಹ್ಞೂ, ಸಿಟ್ಟು ಬರಂಗೆ ಯಾತನೋ ಮಾತಾಡ್ಬೇಕು, ಅವಾಗ ಗೊತ್ತಾಗುತ್ತೆ. ಮಾತಾಡ್ತೀನಿ, ಬಿಡಲ್ಲ. ಹ್ಞೂ, ಗಂಡ ಹೆಂಡ್ತಿನ ದೂರ ಮಾಡ್ದವಳು ಅಂತ ಅಂತೀನಿ. ಹ್ಞೂ, ಗಂಡ ಹೆಂಡ್ತಿನ ದೂರ ಮಾಡ್ಯಾಳಲ್ಲ. ಅಲ್ಲ, ಅಯ್ಯಪ್ಪ ಬಂದು ಹೊಸ ಹೊಲ್ದಾಗ ಏನೋ ಕೆಲಸ ಮಾಡ್ಕೊಂಡು ಅವ್ರ ಮನೆಗಿರೋಣ ಅಯ್ಯಮ್ಮ ಎಂತ ಸಿನಕ್ ನೋಡ್ಕೊಂಬತ್ತು ಗೊತ್ತೇ. ದಿನ ತಿಂಡಿ ಅಡುಗೆ ಅದು ಇದು ಮಾಡ್ತಾನೆ ಇರುತ್ತೆ. ನೆನೆ ಜಾಮೂನ್ ಮಾಡಿತ್ತು, ನಾಲ್ಕು ಜಾಮೂನ್ ಹಾಕ್ಕೊಡ್ತು. ಎಲ್ಲ ಮಾಡ್ತಿರೋ ತಿಂಬಕ್ ತಿಂಬಕ್ಕಂತ ಬಿರಿಯಾನಿ ಅದು ಇದು ಚಿಕನ್ ಫ್ರೈ ಕಬಾಬು ಮಾಡ್ತಾನೆ ಇರುತ್ತೆ. ಉಣ್ಕಣೆ ಹೆಂಗಿರ್ಬೋದು. ಹ್ಞೂ, ಅಯ್ಯಪ್ಪ ನಾನು ಬಿಟ್ಟಿರೋಕ್ಕಾಗಲ್ಲ ಅಂತೇಳಿ ಕರಿಯಕ್ಕೆ ಬಂದರೆ, ಅಲ್ಲ ನೋಡ್ರಿ, ಇವಳು ಇವಾಗ ಹೆಂಗೆ ಇದು ಮಾಡ್ತಾ ಇದ್ದಾಳೆ. ಹ್ಞೂ, ಬೋಲು ಇದನ್ನು ಮಾಡ್ತಾಳೆ. ಕಳ್ಸಲ್ಲ ಮಾಮೂನ್ನ, ಮಾಮೂನ್ ನಿನ್ನ ನಮ್ಮ ಮನೆಗೆ ಇಕ್ಕೆ ನಿಂತು ಇಕ್ಕೊಂಡವಳ ಬರಲ್ಲ ಅಂತ ನಮ್ಮಯ್ಯಪ್ಪ. ಹ್ಞೂ, ನನಗೆ ಹಂಗೆ ಸಿಟ್ಟ ಬತ್ತೈತಿ. ಅವಳಿಗೆಲ್ಲ ಬದುಕು ಮಾಡ್ಕೊಳೋದಕ್ಕೆಲ್ಲ ಮಾಡ್ಕೊಳೋದಕ್ಕೆ ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.